ಫ್ರೆಂಡ್ಸ್ ನೋಡ್ರಿ, ಇವತ್ತು ನಮ್ಮ ಮನೆಗೆ ಯಾರು ಬಂದಾರೆ ಬೆಂಗಳೂರಿಂದ, ಬರ್ರಿ ಬರ್ರಿ. ಸೊ ಅದಕ್ಕೆ ನಾನು ಬೆಳಗ್ಗೆ ಜಲ್ದಿ ಜಲ್ದಿ ಎದ್ದು ಸ್ವಲ್ಪ ಕೆಲಸ ಮಾಡಿಕೊಂಡು ರೆಡಿಯಾಗಿದ್ದು. ಬರ್ರಿ, ಇವ್ರ ಜೊತೆ ಇನ್ನೊಬ್ಬರು ಫ್ರೆಂಡ್ ಬಂದಿದ್ದಾರೆ. ಅವರು ಸದ್ಯಕ್ಕೆ ಒಳಗೆ ಬಂದಿದ್ದಾರಲ್ಲ, ಬರ್ರಿ. ಅವರು ಫ್ರೆಶ್ ಅಪ್ ಆಗ್ಲಿಕ್ಕೆ ಅಂತ ಹೋದರು. ಆಮೇಲೆ ಇವ್ರು ಸ್ವಲ್ಪ ಹೊತ್ತು ಕೂತ ಮೇಲೆ ನೋಡ್ರಿ, ಇವ್ರು ಏನೇನು ಸೀಡ್ಸ್ ಅಂದಿದ್ರಂತೇಳಿ ನನಗೆಲ್ಲ ತೋರಿಸಿದ್ರು. ಸ್ವಲ್ಪ ಹೊತ್ತು ಆಯಿತು, ಅವ್ರು ಬಂದು ಆಲ್ರೆಡಿ 1-2 ಅವರ್ಸ್ ಆಯ್ತು ಇವಾಗ. ಆದಮೇಲೆ ನನಗೆಲ್ಲ ತೆಗೆದು ತೋರಿಸ್ತಾಯಿದ್ರು ಏನೇನು ತಂದಿದ್ದಾರಂತ. ಪ್ಲ್ಯಾಂಟ್ಸು ತಂದಿದ್ದಾರೆ ಒಂದಿಷ್ಟು, ಒಂದಿಷ್ಟು ಸೀಡ್ಸು. ಹಿಂಗೆ ನನಗೆ ಹೇಳಿದ್ದೆ ಒಂದಿಷ್ಟು ಸೀಡ್ಸು. ಇದು ಟಿಟೋನಿಯಾದು, ಆಮೇಲೆ ಇದು ಖಾರ ಮೆಣಸಿನ್ಕಾಯ್ದು ಯಾವುದೋ ಹೇಳಿದ್ರಪ್ಪ. ಆಮೇಲೆ ಇವೆಲ್ಲ ಬೀನ್ಸ್.
ಅವು ಮೂರು ಇದ್ದಾವೆ ಅಷ್ಟೇ.
ಮೂರಿದೆ. ಹಾಂ.
ಹೀರೆಕಾಯಿ.
ಆಮೇಲೆ ಬರಬೇಕಾದ್ರೂ ಒಂದಿಷ್ಟು ಗಿಡಗಳು ತೊಗೊಂಬಂದಿದ್ದಾರೆ ನನಗೆ ಸಲುವಾಗಿ ಅಂಥೇಳಿ. ಇದು ಯಾವ ಗಿಡ ರೀ ಇದು? ಯಾವ್ಯಾವ ಗಿಡ ಇದು?
ಕನಕಾಂಬರ ಕಲರ್ ಬಿಡಲ್ವಾ?
ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಬಂದಮೇಲೆ ನಾವು ಮನೆಯಲ್ಲಿ ಒಂದು ಸ್ವಲ್ಪ ಟೈಮೆಲ್ಲ ಸ್ಪೆಂಡ್ ಮಾಡಿದ್ಮೇಲೆ ಸ್ವಲ್ಪ ಮಳೆ ಬರ್ತಿತ್ತು. ಮಳೆ ನಿಂತ ಮೇಲೆ ಮೇಲೆ ಹೋಗಿದ್ವಿ. ಮೇಲೆ ಹೋಗಿ ಸುಮಾರು 1-2 ಅವರ್ ಅಲ್ಲೇ ಸ್ಪೆಂಡ್ ಮಾಡಿದ್ವಿ. ಸಾಕಷ್ಟು ಗಿಡದ ಬಗ್ಗೆ ಮಾತಾಡ್ತಾ ಕೇಳ್ತಾ ಅದು ಇದು ನೋಡ್ತಾ, ಸೊ ಎಲ್ಲ ಒಂದಿಷ್ಟು ವೀಡಿಯೋ ಮಾಡ್ಕೊತ ನಾವಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಒಂದಿಷ್ಟು ಗಿಡಗಳನ್ನು ಎಕ್ಸ್ಚೇಂಜ್ ಯಾವ ಬೇಕಂದಿದ್ರು, ಯಾವ ಬೇಕಾಗಿತ್ತು ಅಂದ್ಕೊಂಡಿದ್ರು ಅವರು. ಸೊ ಅದನ್ನೆಲ್ಲ ತೊಗೊಂಡು ಹೋದರು. ಒಂದಿಷ್ಟು ಸೀಡ್ಸು, ಒಂದಿಷ್ಟಿಷ್ಟು ಬಲ್ಬ್ಸು, ಒಂದಿಷ್ಟಿಷ್ಟೇ ಗಿಡ. ಜಾಸ್ತಿ ಎಲ್ಲ ಒಯ್ಯೋಕ್ಕಾಗಲ್ಲ, ಯಾಕಂದ್ರೆ ಲಾಂಗ್ ಜರ್ನಿ ಅಲ್ಲ. ಹಾಗಾಗಿ ಯಾವ ಬೇಕು ಅದನ್ನ ಇಷ್ಟೇ ತೊಗೊಂಡು ಹೋದರು. ಸೊ ಅವ್ರು ಬಂದಿದ್ದು ಭಾಳ ಖುಷಿ ಆಯಿತು. ದೂರಿಂದ ಬಂದಿದ್ದರು. ಬಂದಮೇಲೆ ಸೊ ಗಾರ್ಡನ್ ಎಲ್ಲ ವಿಸಿಟ್ ಮಾಡಿದ್ವಿ. ಸೊ ಸುತ್ತಾಡೋಕೆ ಹೋಗಿದ್ವಿ ಹಂಗೆ ಆ ಕಡೆ ಈ ಕಡೆ. ಇನ್ನೊಬ್ರು ಗಾರ್ಡನ್ ಇಲ್ಲೇ ಇದ್ದಾರೆ. ಇನ್ನೊಬ್ರು ಅವರು ಯೂಟ್ಯೂಬರೇ. ಸೊ ಅವರು ಇವರು ನಾವು ಎಲ್ಲ ಸೇರಿಕೊಂಡು ಅಲ್ಲಿ ಒಂದು ಸ್ವಲ್ಪ ಸ್ಪೆಂಡ್ ಮಾಡಿದ್ವಿ. ಸೊ ಅದು ವಿಡಿಯೋ ಇಲ್ಲಿ ಕಂಟಿನ್ಯೂ ಆಗಿರುತ್ತಾ, ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಸೊ ನಾವಿಲ್ಲಿ ಆಗಿರೋಂಥ ತರಕಾರಿಗಳನ್ನು ಕೆಲವೊಂದಿಷ್ಟು ಹಾರ್ವೆಸ್ಟ್ ಮಾಡಿದೆ. ಒಂದಿಷ್ಟು ಈ ತೊಂಡೆಕಾಯಿ, ಬದನೆಕಾಯಿ. ಸೊ ನೋಡಿರಿ, ಒಂದಿಷ್ಟು ಅವರು ಹಾರ್ವೆಸ್ಟ್ ಮಾಡಿದರು. ಸಾಕಷ್ಟು ತರಕಾರಿಗಳು ಈ ಮಳೆಗಾಲದಾಗ ಚೆನ್ನಾಗಿ ಬರಾಕತ್ತಾವ. ಮತ್ತು ಎಲ್ಲ ಫ್ರೆಶ್ ಗಿಡಗಳಾಗಿದ್ದರಿಂದ ಫಾಸ್ಟ್ ಆಗಿ ವೆಜಿಟೇಬಲ್ಸ್ ಆಗ್ಲಿಕತ್ತಾವ. ಹಳೆ ಗಿಡ ಆಗಿದ್ದರೆ ಒಂದು ಸ್ವಲ್ಪ ಸಣ್ಣದು ದೊಡ್ಡದು ಕಮ್ಮಿ ಕಮ್ಮಿ ಆಗ್ತಿದ್ವು. ಹಳೇದೊಂದು ಬದ್ನೆಕಾಯಿ ಗಿಡ ಅದ, ಅದ್ರಲ್ಲಿ ಆಗಲ್ಲಲ್ಲ ಆ ಥರ.
ಆಮೇಲೆ ಎಲ್ಲ ಗಿಡನೂ ನೋಡ್ಲಿಕತ್ತಿದ್ರು. ಆಮೇಲೆ ಕೆಲವೊಂದಿಷ್ಟು ಸೀಡ್ಸ್ ಹೇಳಿದ್ನಲ್ಲ, ಈ ಗಿಡ ಅಂತೂ ನನ್ನ ಹತ್ರ ಸಿಕ್ಕಾಪಟ್ಟೆ ಬೆಳೆದದ ಅಲ್ಲಿ ಅಲ್ಲಿ. ಹೀಗಾಗಿ ನಾನು ಪಿಂಕ್ ಕಳ್ಕೊಂಡಿದ್ದೆ. ಪಿಂಕ್ ಒಂದೇ ಒಂದು ಗಿಡ ಆಮೇಲೆ ಕಾಣಿಸ್ತು ನನಗೆ. ಆಮೇಲೆ ಅಲ್ಲಿ ಶಿವಲೀಲ ಅವ್ರ ಮನೆಗೆ ಹೋದಾಗ ನಾನು ಅವ್ರ ಕಡೆಯಿಂದ ಪಿಂಕ್ ಸೀಡ್ಸನ್ನ ತೊಗೊಂಬಂದೆ. ಅವ್ರ ಮನೆಗೆ ಪಿಂಕ್ ಸಿಕ್ಕಾಪಟ್ಟೆ ಇತ್ತು. ವೈಟು ಮತ್ತು ರೆಡ್ ಈಗ ಜಾಸ್ತಿ ಅದ ನನ್ನ ಬಳಿ. ಇದು ಏನಾರ ಪೂಜೆ ಅದು ಮಾಡಿದಾಗ ನಂಗೆ ಜಾಸ್ತಿ ಗಿಡ ಬೇಕನ್ನಿಸ್ತದ, ಯಾಕಂದ್ರೆ ಸೈಡಿಗೆಲ್ಲರ ಹಿಂಗೆ ಇಡೋಕೆ ಅದು ಯೂಸ್ ಆಗುತ್ತೆ.
ಅಡೆ ನಿಮ್ ಗಿಡ ಕೊಡ್ತೀನಿ ರೀ ನಾನು. ಹಾಂ ಹಾಂ, ಅವೆಲ್ಲ ಹಚ್ಚಿಟ್ಟಿರ್ತೀನಲ್ಲ, ಅದನ್ನ ಕೊಟ್ಬಿಡ್ತೀನಿ ನಾನು.
ಅವು ಮಾಮೂಲಿ ಟಿಕೆಟ್ ಒಳ್ಳೇದು ಬಿಡು. ಅಮ್ಮ ನೋಡು, ನಾನೆಲ್ಲ ಇವಾಗ ಲೈನ್ ಮಾಡಿಟ್ಟಿದ್ದೀನಿ. ಕಾಯಿ ಬಿಟ್ಟಿತ್ತು ನೋಡಿ. ಇದೇನಿದು? ಲಕ್ಷ್ಮಣ ಫಲ ಇರ್ಬೇಕು ಅಲ್ವಾ?
ಲಕ್ಷ್ಮಣ ಫಲ. ಹಾಂ, ಇಲ್ಲ ನೋಡ್ರಿ, ನಿಮ್ಮ ಹತ್ರ ಮೊಗ್ಗು ನೋಡಿದೆ ಮೊನ್ನೆ, ಎಷ್ಟು ದಪ್ಪ ಆಗಿತ್ತು.
ಕಾಯಿ ಬಿಟ್ಟಿಲ್ಲ ಅಲ್ಲ? ಮಳೆ ಹೊಡೀರಿ ಬುಡಕ್ಕೆ.
ಹೌದಾ?
ಒಂಚೂರು ಮಳೆ ಹೊಡೆದ್ರೆ ಇಲ್ಲಿದೆ, ಹೂವು ಬಿಟ್ಟಿದೆ.
ಸ್ಟಾರ್ ಫ್ರೂಟಿಂದ ಇಲ್ಲೇ ಇದೆ. ಹೂವು ಬಂದು ಬಂದು ಉದುರೋಗಿದೆ ರೀ. ಅಲ್ಲೊಂದು ಎರಡು ನಾಲ್ಕು ಹಿಡಿದಿದ್ವು, ಅವು ಇರ್ಬಿ ಹತ್ತಿದ್ವು ರೀ, ಎಲ್ಲ ಇರ್ಬಿ ತಿಂದು.
ಹ್ಞೂ, ಐದ. ಆಮೇಲೆ ಸೀತಾಫಲ ತುಂಬ ಮಿಲಿ ಮಂಗ.
ಸೊ ಅಲ್ಲಿ ಒಂದು ಸ್ವಲ್ಪ ಹೊತ್ತು ನಾವು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಮಧ್ಯಾಹ್ನ ಒಂದಿಷ್ಟು ಲೈಟಾಗಿ ಊಟ ಎಲ್ಲ ಮಾಡಿಕೊಂಡು ಅಲ್ಲಿಂದ ನಾವು ಹೋಗಿದ್ದು ಈ ಶಿವಲೀಲ ಅವ್ರ ಗಾರ್ಡನ್ಗೆ. ವಾಕೇಬಲ್ ಡಿಸ್ಟೆನ್ಸಲ್ಲೇ ಇದೆ ನಮ್ಮ ಮನೆಯಿಂದ ಅಲ್ಲಿ. ಸೊ ನಮ್ಮೂರಲ್ಲೆಲ್ಲ ವಾಕೇಬಲ್ಸ್ ಅಂದರೆ ನಿಮ್ಮೂರಾಗೆ ಒಂದೊಂದು ಕಿಲೋಮೀಟ್ರ್ ಅಂದರೆ ಇದು 2-3 ಕಿಲೋಮೀಟ್ರ್ ಅಂದರೆ ನೀವು ಹತ್ತಿರ ಅಂತೀರಿ, ನಮ್ಮಲ್ಲಿ ಇದೊಂದು ಹಾಫ್ ಕಿಲೋಮೀಟ್ರು ಆಗಲ್ಲ. ಸೊ ಅಷ್ಟು ಹತ್ತಿರ ನಮಗಿದು. ನಾವು ಅಲ್ಲಿಂದನೇ ಒಂದು ಸ್ವಲ್ಪ ವಾಕೇಬಲ್ನಲ್ಲಿ ಓಡಾಡ್ತಾ ಹೋದ್ವಿ. ಯಾಕಂದರೆ ಬಿಸಿಲು ಇರಲಿಲ್ಲ, ಮಳೆ ಎಲ್ಲ ಬಂದಿತ್ತು, ಫುಲ್ ಮೋಡ ಇತ್ತು. ಒಟ್ಟು ಬಿಸಿಲಂತೂ ಇದ್ದೇ ಇದ್ದಿಲ್ಲ, ಸೂರ್ಯನ ದರ್ಶನನೇ ಇಲ್ಲ, ಜಸ್ಟ್ ಬೆಳಕು ಮಾತ್ರ ಇತ್ತು. ಹಾಗೆ ಅಲ್ಲಿ ಸ್ವಲ್ಪ ಓಡಾಡಿದ್ವಲ್ಲ, ಹೇಳಿದ್ನಲ್ಲ ಅವ್ರ ಹತ್ರನೂ ಒಂದಿಷ್ಟು ಬೇರೆ ಬೇರೆ ಹೂವಿಂದು ಏನು ಕಟ್ಟಿಂಗ್ಸು ಸೀಡ್ಸ್ ಏನೆಲ್ಲ ಇತ್ತು ಅಲ್ಲಿಂದಲೂ ಒಂದು ಸ್ವಲ್ಪ ಕಲೆಕ್ಟ್ ಮಾಡ್ಕೊಂಡ್ವಿ. ನಾನು ಅಷ್ಟೇ ಹೇಳಿದ್ನಲ್ಲ, ಅದು ರುದ್ರಾಕ್ಷಿ ಹೂವು ಪಿಂಕ್ ಕಲರ್ ಇವ್ರ ಹತ್ರ ಸಿಕ್ಕಾಪಟ್ಟೆ ಬಂದಿತ್ತು. ಆ ರುದ್ರಾಕ್ಷಿ ಹೂವು ತೊಗೊಂಬಂದು ನಾನು ಇಲ್ಲಿ ನನ್ನ ಗಾರ್ಡನಿಗೆ ಹಾಕಿದ್ದೀನಿ ನಾನೀಗ. ಇದು ಆಲ್ರೆಡಿ 2 ದಿವಸ ಆಯ್ತಲ್ಲ ವಿಸಿಟ್ ಮಾಡಿ. ಸೊ ನಾನು ಒಂದಿಷ್ಟು ಹಾಕ್ಕೊಂಡೀನಿ. ಮಳೆ ಕಡಿಮೆ ಆಗಿದೆ ನಮ್ಮೂರಾಗ ಇವಾಗ, ಮಳೆ ಇಲ್ಲ, ಸ್ವಲ್ಪ ಬಿಸಿಲು ಗಾಳಿ ಬಿಸಿಲು ಗಾಳಿ ಗಾಳಿ ಸಿಕ್ಕಾಪಟ್ಟೆ ಬಂದ್ಬಿಟ್ಟದೆ. ಸೊ ಅವರು ಗಾರ್ಡನಲ್ಲಿ ಸಾಕಷ್ಟು ಗಿಡಗಳನ್ನು ಹಾಕ್ಕೊಂಡಾರೆ. ಆದರೆ ಅವ್ರು ಬಾಡಿಗೆ ಇದ್ರೂ ಇಷ್ಟೊಂದು ಗಿಡ ಮೇಂಟೈನ್ ಮಾಡ್ಯಾರ. ಬಾಡಿಗೆದವರು ಅಂದರೆ ಸ್ವಲ್ಪ ಓನರ್ ಪರ್ಮಿಷನ್ ಕೊಡಲ್ಲ ಅಂದ್ರೂ ಇವರು ಕೊಟ್ಟಿದ್ದಾರೆ, ಚೆನ್ನಾಗಿ ಹಾಕ್ಕೊಂಡಿದ್ದಾರೆ. ಬಾಡಿಗೆ ಆದರೂ ಇಷ್ಟೊಂದು ಗಿಡ ಹಾಕ್ಕೊಂಡಿದ್ದಾರೆ. ಆಮೇಲೆ ಒಂದು ಸ್ವಲ್ಪ ಅವ್ರಿಗೆ ಇನ್ನೂ ಟ್ರಾನ್ಸ್ಫರ್ ಅದು ಆಗುತ್ತಿರುತ್ತೆ ಅಂಥೇಳಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತಿದ್ದಾರೆ. ಯಾಕೆಂದರೆ ಟ್ರಾನ್ಸ್ಫರ್ ಆಯ್ತಂದರೆ ಸ್ವಲ್ಪ ಎಲ್ಲ ಶಿಫ್ಟ್ ಮಾಡೋಕ್ಕೆ ಕಷ್ಟ ಆಗ್ಬೋದು ಅಂಥೇಳಿ. ಸೊ ಇದು ಪಿಂಕ್ ರೈನ್ ಲಿಲ್ಲಿ ಬಲ್ಬ್ಸ್ ದೊಡ್ಡದು ನನ್ನ ಹತ್ರ ಇದೆಲ್ಲ ಇಂದ್ರಮ್ಮವ್ರು ಒಂದು ಕಳಿಸಿದ್ರು, ಇವ್ರ ಹತ್ರನೂ ಒಂದು ಎಷ್ಟು ತೊಗೊಂಡು ಇಟ್ಕೊಂಡಿದ್ದೆ ನಾನು. ಸೊ ಇದನ್ನು ಸಪ್ರೇಟ್ ಪಾಟಿಗೆ ಹಾಕ್ಕೊಂಡಿನಿ, ಗೊತ್ತಾಗುತ್ತೆ ಅಂಥೇಳಿ. ವಾತಾವರಣ ಚೆನ್ನಾಗಿತ್ತು, ಹೂವೆಲ್ಲ ಅರಳಿದ್ವು. ಮಧ್ಯಾಹ್ನ ಆದ್ರೂ ಫ್ರೆಶ್ ಆಗಿ ಹೂಗಳು ಕಾಣಿಸ್ತಿದ್ವು. ಅವ್ರ ಹತ್ರ ಈ ವಾಟರ್ ಲಿಲ್ಲೀಸ್ ಚೆನ್ನಾಗದವ. ಮತ್ತು ಇವೆಲ್ಲ ಅವರು ಆನ್ಲೈನ್ ಪರ್ಚೇಸ್ ಮಾಡಿದ ಕೆಲವೊಂದು ಮೋಸ ಹೋಗಿದ್ರು ಅಂತ ಹೇಳಿ ಅವ್ರ ವೀಡಿಯೋನಾಗೂ ತೋರಿಸಿದ್ದಾರೆ ನೋಡಿರಿ ನೀವು. ಸೊ ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ವೀಡಿಯೋದೆಲ್ಲ ಅಪ್ಲೋಡ್ ಆದಾಗ ನೋಡ್ತಾಯಿರಿ. ಅವ್ರ ಗಾರ್ಡನ್ದೆಲ್ಲ ಅಪ್ಡೇಟ್ ನಿಮಗೆ ಅಲ್ಲಿ ಸಿಗುತ್ತಾ. ಆಮೇಲೆ ಜಾಸ್ತಿ ವೇಸ್ಟಲ್ಲೇ ನಾನು ಆಯಿತು ಅವರಾಯ್ತು ಜಾಸ್ತಿ ವೇಸ್ಟಲ್ಲೇ ಗಿಡ ಬೆಳೆಸಿವಿ. ಇದರಿಂದ ನಿಮ್ಗೆ ಜಾಸ್ತಿ ಸಾಕಷ್ಟು ಐಡಿಯಾಸ್ ಬರ್ತವೆ. ಸೀಡ್ಸಿಂದ ಗ್ರೋ ಮಾಡೋದು, ತರಕಾರಿ ಆಯಿತು. ಆದರೆ ನನಗೆ ಮಂಗನ ಕಾಟ ಇಲ್ಲ, ಇವ್ರಿಗೆ ಸ್ವಲ್ಪ ಮಂಗನ ಕಾಟ ಜಾಸ್ತಿ ಇದೆ. ಅದರಿಂದ ಸ್ವಲ್ಪ ಅವ್ರಿಗೆ ತರಕಾರಿ ಆಯಿತು, ಹೂವು ಆಯಿತು, ಹೆಚ್ಚು ಕಮ್ಮಿ ಮಂಗಗಳೇ ಹಾಳು ಮಾಡಿರ್ತಾವೆ ಅವು. ಇದು ಬಲ್ಬ್ಸ್, ಇದು ನಾನು ಇವ್ರ ಹತ್ರನೇ ತೊಗೊಂಬಂದಿದ್ದು. ಚೆನ್ನಾಗೈತೆ, ದೊಡ್ಡ ಸೈಜು. ಆಮೇಲೆ ಇಂದ್ರಮ್ಮವರು ನಂಗೆ ಒಂದು ಕಳಿಸಿದ್ರು. ಕೆಲವೊಂದು ಸತಿ ಸೀಡ್ಸನ್ನ ಪ್ಲ್ಯಾಂಟ್ಸನ್ನ ಎಕ್ಸ್ಚೇಂಜ್ ಮಾಡಿದಾಗ ಒಂದೊಂದು ಸತಿ ನಮ್ಮಲ್ಲಿ ಇರ್ಲಾರ್ದು ಅವ್ರ ಹತ್ರ ಸಿಗ್ತಾವೆ. ಸೊ ಹಿಂಗೆ ಅದೇ ಒಂದಷ್ಟು ನಮ್ಗೆ ಒಂದಿದು ಕೆಲಸ ಆಗಿರುತ್ತೆ. ಇದು ಆನ್ಲೈನಿಂದ ತರಿಸಿದ್ದು. ಒಂದಿಷ್ಟು ಸೀಡ್ಸು ಬಲ್ಬ್ಸು ತರಿಸಿದ್ರು, ಇದು ಗಿಡನೂ ತರಿಸಿದ್ರು ಅವರು. ಸೊ ಅದನ್ನೇ ಕೇಳಿದೆ. ಸೊ ಅದು ಒಂದು ಗಿಡ ಕೇಳಿದೆ ನಾನು, ಅದು ಗಿಡ ಹತ್ಕೊಂಡಿದೆ ಅಂತ. ಇನ್ನು ಅದು ಯಾವ ಕಲರ್ ಬರುತ್ತೋ ನೋಡಬೇಕಷ್ಟೇ ಅನ್ನಕತ್ತಿದ್ರು ಅವರು. ಆಮೇಲೆ ನೋಡಿರಿ ನಾವು ಮೂವರು, ಇವರು ಇಂದ್ರಮ್ಮವ್ರಾದರೆ ಅವರು ಶಿವಲೀಲಾ ಅನ್ನೋರು. ಸೊ ಎಲ್ಲರೂ ಓಕೆ ಫ್ರೆಂಡ್ಸ್ ಬಾಯ್ ಅಂತ ಹೇಳಿರ್ತೀವಿ. ಮತ್ತೆ ನಿಮಗೆ ಸಿಗ್ತೀವಂತೆ ಮುಂದಿನ ವಿಡಿಯೋನಾಗ.
ಅದು.
ಈಗ ಸದ್ಯಕ್ಕೆ ಏನು ಗೊಬ್ಬರ ಕೊಡಕತ್ತೀರಿ?
ಈ ಥರ ಡಬ್ಬಗಳು ಎಲ್ಲ ಒಂದೇ ಥರ ಇಟ್ಟಿದ್ದೀರ.
ಈಗ ಸದ್ಯಕ್ಕೆ ಏನು ಗೊಬ್ಬರ ಕೊಡಕತ್ತೀರಿ?
ಅಂದ್ರೆ.